ಅಣ್ಣ ಏನು ಹೇಳ್ತಿದ್ರ ವ್ಯಾಪಾರ?
1.20.
1.20. ಹೋರಿಗಳ ಅಲ್ಲೋ ಎರಡಲ್ಲ ಐತೆ. ಯಾವೂರು?
ಚಿಕ್ಕನಲ್ಲೂರು.
ಚಿಕ್ಕನಲ್ಲೂರು, ಕಡೂರು ತಾಲೂಕು, ಚಿಕ್ಕಲ್ಲೂರು. ಹಾಂ ಹಾಂ. ಆರಾಮ ಮಾಡವ? ನಿಮ್ಮ ಹೆಸರು?
ಮಲ್ಲೇಶ್ ಅಂತ.
ಮಲ್ಲೇಶ್.
ಹಾಂ,
ವಾರ ವಾರ ಸಂತೆಗೆ ಗೊತ್ತಾಯ್ತಾರ?
ಇಲ್ಲ, ಹಾಂ, ಬರ್ತಿರ್ತೀವಿ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
9743 35 6364.
ಹಾಂ ಹಾಂ. ಅಣ್ಣ ಬರ್ರಿ ನಿಮ್ದ, ಬರ್ರಿ ನಿಮ್ದ. ಏನು ಹೇಳ್ತಿದ್ರ?
ಅಣ್ಣ 55,000 ಆಯ್ತು.
ಹಾಂ,
55.
55,000ನಾ?
ಹಾಂ ಸರ್.
ಅಲ್ಲೋ ಇನ್ನು ಅಲ್ಲಿ ಮಾಡಿಲ್ವಾ?
ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಿಲ್ಲ. ಏ ಗಾಡಿಯ ಫೋಟೋ ಇದನ್ನ ಇಡೀ ಇತ್ತರ ಇಡೀ.
55,000 ಇನ್ನು ಅಲ್ಲಾಗಿಲ್ಲ.
ಹಾಂ, ಇಲ್ಲ ಅಲ್ಲಾಗಿಲ್ಲ.
ಯಾವೂರು?
ಅಲ್ಲೇ ದುಮ್ಮಿ.
ದುಮ್ಮಿ.
ಹ್ಞೂ
ಏನು ಎಷ್ಟು ವರ್ಷ? ಒಂದು 2 ವರ್ಷದ ಹೋರಿಗಳು ಬಿಟ್ಟಿದ್ರ ಹಸಿಗೆ?
ಹ್ಞೂ 2 ವರ್ಷದ್ದು. ಹ್ಞೂ, ಒಂದು 4-5 ಹಸಿ ಬಿಟ್ಟಿರಿ.
ಎಷ್ಟು ಹಸಿ ಬಿಟ್ಟಿದ್ರ? ಅಷ್ಟೇ. ಹಾಂ ಹಾಂ.
ಹ್ಞೂ,
ನಿಮ್ಮ ಹೆಸರು?
ಈರಣ್ಣ ಅಂತ.
ವೀರಣ್ಣ.
ಹ್ಞೂ,
ಫೋನ್ ನಂಬರ್ ಹೇಳಿ
99 99 ಹ್ಞೂ 01 50 82 49.
ಜೋರಗಳಿ. 99 01 50 82 49. ಹ್ಞೂ. ಯಾರು ಬೇಕು ಅಂದರೆ ಫೋನ್ ಮಾಡ್ತಾರೆ.
ಹ್ಞೂ,
ಯಾರು ಕೇಳ್ತಾಯಿದ್ರು ಹೇಳ್ತೀನಿ.
ಗಂಗ ಸಮುದ್ರ.
ಹಾಂ, ಏನು ಹೇಳಿದ್ರ?
ಹೇಳಿದ್ನಲ್ಲಪ್ಪ ಆಗ್ಲೇ.
ಆಯ್ತಾ? ಹಾಂ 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 ಹಾಂ.
ಆಯ್ತು ಆಯ್ತು.
ಆಯ್ತಲ್ಲ ಯಜಮಾನ, ಏನು ಹೇಳ್ತಿದ್ರ?
80.
80,000ನಾ?
ಹಾಂ ಹಾಂ, ಹಸುಗಳು.
ಹೋರಿಗಳ ಹಸುಗಳು
ಹಾಂ,
ಅಲ್ಲೋ
ಅಲ್ಲಿ ಹುಡ್ತದ ಮಳೆಯಲ್ಲು.
ಇನ್ನು ಹುಟ್ತಾವೆ ಮಳೆಯಲ್ಲೂ.
ಹಾಂ, ನಮ್ದು ಯಗಟಿಪುರ, ಕೋಡಿಹಳ್ಳಿ,
ಯಾವೂರು? ಕೋಡಿಹಳ್ಳಿ ಪುರ.
ಕೋಡಿಹಳ್ಳಿ.
ಹಾಂ ಹಾಂ. ನಿಮ್ಮ ಹೆಸರು?
ಕರಿಯಪ್ಪ ಅಂತ.
ಕರಿಯಪ್ಪ. ವಾರ ವಾರ ಸಂತೆಗೆ ಬರ್ತಾ ಇರ್ತಾರಾ?
ಹಾಂ,
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಬೆಟ್ಟದಾಗ ಅವತ್ತು ಹಿಡ್ಕೊಂಡಿದ್ರಲ್ಲ, ಅವತ್ತು ಇದ್ವಿ ನಾವು ಅಲ್ಲಿ.
ಹಾಂ ಹಾಂ ಹಾಂ. ಸಾಕಿರೋದು ವ್ಯಾಪಾರನ
ತಾಂಡ್ರದು ಈಗ ವ್ಯಾಪಾರಕ್ಕೆ.
ಈಗ ತಗೊಂಡಿದ್ರ? ಹಾಂ ಹಾಂ. ಈಗ ಮಾರ್ತೀರಾ?
ಹಾಂ,
ಹಾಂ ಹಾಂ.
ಇವಕ್ಕೇನು ಹೇಳಿದ್ರ ವ್ಯಾಪಾರ?
ಹಾಂ, 75.
75,000.
ಹಾಂ ಹಾಂ, ಬರ್ರಿ.
ವರಿಗಳ ಅವಕ್ಕೇನು ಹೇಳಿದ್ರ?
1.10.
ಒಂದು ಹತ್ತು. ಅವು ವರಿಗಳ?
ಹಾಂ, ಅವು ಎರಡಲ್ಲ.
ಅಲ್ಲೋ ಎರಡಲ್ಲೋ, ಇವಿನ್ನ ಆಗಿಲ್ಲ.
ಹಾಂ,
ಇವಕ್ಕೇನು ಹೇಳಿದ್ರ?
ಅವು 75.
75,000 ವರಿಗಳು.
ಹಾಂ, ಹೆಲ್ತ್ ಕೇರ್.
ಯಾವೂರು? ಕಲ್ಕೆರೆ.
ಹೆಲ್ತ್ ಕೇರ್.
ಕಲ್ಕೆರೆ.
ಹಾಂ, ಕರಿಯಪ್ಪ.
ನಿಮ್ಮ ಹೆಸರು? ಕರಿಯಪ್ಪ.
ಹಾಂ,
ಸಾಕಿರೋದು ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಜೋಡಗಟ್ಟೆ,
ಹಾಂ, ದೊಡ್ಡಗಟ್ಟೆ ಇದೊಂದು ಎರಡನಾ?
ಗಣಸಿ. ಹಾಂ.
ಹಾಂ ಹಾಂ. ಬೇರೆ ಏನು ಹೇಳಿದ್ರ?
75.
75,000.
ಹಾಂ.
ಅವ್ರು 70,000 ಅಂತಾರೆ.
ಹ್ಞೂ, 70,000 ಆಯಿತು.
ಓರಿಗಳ ಯಾವೂರು?
ಹಾಂ, ಕಲ್ಸರಳ್ಳಿ.
ಕಲ್ಲು ಸಾದ್ರಳ್ಳಿ.
ಕಲಸಾದ್ರಳ್ಳಿ.
ನಿಮ್ಮ ಹೆಸರು?
ಮೂರ್ತಣ್ಣ.
ಮೂರ್ತಣ್ಣರು. ಅಲ್ಲೋ ಎರಡಲ್ಲ ಐತೆ.
ಎರಡೆರಡಲ್ಲು.
ಆರಾಮ ಮಾಡವ?
ಹಾಂ, ಆರಾಮ ಮಾಡೋ ಸ್ವಾಮಿ.
ಸಾಕಿರೋದು ವ್ಯಾಪಾರನ?
ಹಾಂ, ಸಾಕಿರೋವು.
ಸಾಕಿರವ ವ್ಯಾಪಾರನ? ಸಾಕಿರವು. ಹಾಂ ಹಾಂ.
ವಾರ ವಾರ ಬರ್ತೀವಿ.
ವಾರ ವಾರ ಬರ್ತಾ ಇರ್ತೀರ?
ಹಾಂ ಹಾಂ.
ವಾರ ವಾರ ಬರ್ತೀರ? ಯಜಮಾನ ಎತ್ಕೇನು ಹೇಳಿದ್ರ?
38.
ಹಾಂ, ಓರಿನ ಹಸುನ? ಹಸು 38,000.
ರಸಿಕಾ
ಹಾಂ, ಅಲ್ಲೋ ಆರಲ್ಲ ಐತೆ.
ಆರಲ್ಲ.
ಯಾವೂರು?
ಕಲ್ಸಾರಳ್ಳಿ.
ಕಲ್ಸಾದ್ರಳ್ಳಿ. ನಿಮ್ಮ ಹೆಸರು?
ಕಲಗುಂಡಿ.
ನಿಮ್ಮ ಹೆಸರು?
ಎಗ್ರಿ ಎಗ್ರಿ. ಚಿಕ್ಕಣ್ಣ.
ಚಿಕ್ಕಣ್ಣರು. ಹಾಂ ಹಾಂ.
ಬೀಡಿ ಒಡಕ ಬೀಡಿ ಎಳೆಯದ. ನಾವು ವಯಸ್ಸಾಗ.
Karunada creation. Creation. ಅಣ್ಣ ಏನು ಹೇಳಿದ್ರ?
55 ಹೇಳ್ತೀವಿ ಅಣ್ಣ.
55,000.
ಹಾಂ ಹಾಂ ಹಾಂ, ಒಂದು ವರ್ಷ, 1.5 ವರ್ಷ.
ಓರಿಗಳ? ಏನು ಒಂದು ವರ್ಷದ ಕರುಗಳ? ಯಾವ ಒಂದೂವರೆ ವರ್ಷದ ಕರ.
ಹಾಂ, ನಮ್ಮದು ಭದ್ರಾವತಿ ಹತ್ರ ಗೋಂದಿ ಅಂತ.
ಯಾವೂರು? ಭದ್ರಾವತಿ ಹತ್ರ ಗೋಂದಿ.
ಹಾಂ, ಸೈಯದ್ ಫೈಜುಲ್ಲಾ.
ನಿಮ್ಮ ಹೆಸರು? ಸೈಯದ್ ಫೈಜುಲ್ಲಾ.
ಹ್ಞೂ
ವ್ಯಾಪಾರನಾ?
ಹ್ಞೂ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಇದೇ ಹೊನ್ನಳ್ಳಿ, ಇದು ಹೊನ್ನಳ್ಳಿ ಸಂತೆ, ಹೊಸದುರ್ಗ ಸಂತೆ, ಇದ್ರದ್ದು ಮಳಹಳ್ಳಿದು ಅದೆಲ್ಲ ಹೋಗ್ತೀವಿ.
ಹಾಂ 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 ಹಾಂ.
ಹೊನ್ನಾಳಿ ಸಂತೆ ಯಾವತ್ತು?
ಬುಧವಾರ.
ಬುಧವಾರ. ಹಾಂ ಹಾಂ. ಏನು ಹೇಳಿದ್ಯಾ? 35,000. ಹೋರಿನಾ? ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ಮಾವಿನಕಟ್ಟೆ.
ಮಾವಿನ ಮಾವಿನ ಕುಟ್ಟೆ.
ಮಾವಿನಕಟ್ಟೆ.
ಅಣ್ಣ ಹಸ್ಗಳ ಏನು ಹೇಳಿದ್ರ?
ಹಾಂ, ಹಸ್ಗಳು. ಇವು 68 ಹೇಳಿದ್ದೀನಿ.
68,000.
ಹಾಂ, ಆರಲ್ಲ.
ಅಲ್ಲೋ ಆರಲ್ಲಾಗ್ಯಾವ?
ಹಾಂ,
ಯಾವೂರು?
ಮಾವಿನಕಟ್ಟೆ.
ಮಾವಿನ ಕಟ್ಟೆ.
ಹಾಂ, ಮಂಜುನಾಥ್.
ನಿಮ್ಮ ಹೆಸರು? ಮಂಜುನಾಥ್.
ಹಾಂ,
ಸಾಕಿರೋದು ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ. ಯಾವ ಸಂತೆ ಮಾಡ್ತೀರಾ?
ನಾವ ದುರ್ಗಾ, ಹೊಸದುರ್ಗ, ಬೆಟ್ಟ,
ಹಾಂ ಹಾಂ ಹಾಂ.
ಮಲಾಡಿಹಳ್ಳಿ.
ಮಲ್ಲಾಡಿಹಳ್ಳಿ. ಹಾಂ ಹಾಂ. ಕರುಗಳು ಇದ್ರವ?
ಹಾಂ, ಇದ್ರ ಬೇಕಾರ.
ಹಾಂ ಹಾಂ.
ಯಾವ ಚಾನಲ್ ಇದು?
Karunada creation. ಯಜಮಾನ ಏನು ಹೇಳಿದ್ರ?
ಹಾಂ, ಇನ್ನೂ ವ್ಯಾಪಾರ ಆಗಿಲ್ಲ.
ವ್ಯಾಪಾರ ಆಗಿಲ್ವಾ? ಏನು ಹೇಳ್ತಿದ್ರ? ನಾನು ತಗೊಂತೀನಿ.
ತಗ, ನೀನು ತಗ, 35 ಕೊಡು.
35 ಕೊಡೋಣ? ಜಾಸ್ತಿ ಆಯ್ತಲ್ಲ.
ಜಾಸ್ತಿ ಆದರೆ
ಹಾಂ. ಹಸುನಾ?
ಹ್ಞೂ ಸರ್.
ಹಾಂ.
ಯಾಕೆಲ್ಲ ಫೋಟೋ
ಏನು ಹೇಳಿದ್ರ ಕರುಗಳಿಗೆ?
50 ಹೇಳಿ ಸರ್.
ಯಾಕ ಓಡಾಡ್ತವೆ? ಹಾಂ. 55 ಹೋರಿಗಳ?
ಹಾಂ, 55. ಹಾಂ, ಹಲೋ ಅಣ್ಣ. ಅಣ್ಣ, 36 ಕೇಳ್ತಾರೆ ಕಣ. ನಾವು ಹಣ್ಣುಗೆ ಅಣ್ಣ, ಇವೆಲ್ಲಣ್ಣ ಮನೆ ಖರ್ಚು ಮಾಡಿ ಸಾಕೋದು.
ಯಾರ್ಯಾವ ಇವು? ನಿಮ್ಮವರಣ್ಣ? ಏನು ಹೇಳಿದ್ರ?
60,000.
60,000. ಹೋರಿಗಳ? ಅಲ್ಲೋ
ಅದೆರಡಲ್ಲೂ ಅದೆರಡು ಮಾಡಲ್ಲ.
ಇದೆರಡು ಅಲ್ಲೋ, ಅದು ಅಲ್ಲಿ ಮಾಡಿಲ್ಲ. ಯಾವೂರು?
ಗಡಿ.
ಗಡಿ. ಇದಕ್ಕೇನು ಹೇಳಿದ್ರ?
40.
40,000. ಹಸು ಅಲ್ಲೋ?
ಗಬ್ಬೈತೆ.
ಗಬ್ಬು.
ಫೋಟೋ ಹೊಡಿತೀರಾ?
ಯಜಮಾನ್ ಹಸುಗಳ?
ಹಸುಗಳು ಹಸುಗಳು.
ಹಸುಗಳು ಏನು ಹೇಳ್ತಿದ್ರ?
ಇವಕ್ಕೆ 85 ಹೇಳ್ತೀವಿ.
85,000 ಹೇಳ್ತಿದ್ರ. ಅಲ್ಲೋ?
ಅಲ್ಲೂ ಇನ್ನು ಕಡೆಯಲ್ಲ.
ಕಡೆಯಲ್ಲಾಗೈತೆ. ಯಾವೂರು?
ಚಿಕ್ಕಬ್ಯಾಲ್ಕೆರೆ.
ಚಿಕ್ಕ ಬ್ಯಾಲತ್ಕೆರೆ. ನಿಮ್ಮ ಹೆಸರು?
ನಮ್ಮ ಹೆಸರು ದೇವಣ್ಣ.
ದೇವಣ್ಣರು. ವಾರ ವಾರ ಸಂತೆಗೆ ಬರ್ತಾ ಇರ್ತಾರ?
ಬರ್ತಾ ಇರ್ತೇವೆ, ಬರ್ತಾ ಇರ್ತೇವೆ.
ವ್ಯಾಪಾರನ ಸಾಕಿರೋದು?
ಆಗ್ತಾರೆ ವ್ಯಾಪಾರ.
ವ್ಯಾಪಾರ. ಹಾಂ ಹಾಂ. ಯಜಮಾನ್ ಹಸಿಗೆ ಏನು ಕೊಡೋಣ?
30 ಕೊಡು.
30 ಕೊಡೋಣ. ಜಾಸ್ತಿ ಆಯ್ತಲ್ಲ?
ಜಾಸ್ತಿ ಆಯ್ತು.
ಹ್ಞೂ,
ಯೂಟ್ಯೂಬ್ ಅಣ್ಣ,
ಜಾಸ್ತಿ ಆಗ್ಲಿಲ್ವಾ 30?
ಯೂಟ್ಯೂಬ್ ಬ್ಲಾಗ್ ಮಾಡ್ತಿದ್ರ?
ಹಾಂ ಹಾಂ.
ಅಲ್ಲೋ ಅಲ್ಲಲ್ಲೋ ಆರಲ್ಲ ಐತೆ.
ಅಲ್ಲೂ ಆರಲ್ಲು. ಹಾಂ, ಆರಲ್ಲು.
ಆರಲ್ಲಾಗಿರೋದಕ್ಕೆ ನೀವು 30 ಹೇಳ್ತಿರಲ್ಲ.
ಹಾಂ ಹಾಂ.
ಹಾಂ, ಯಾವೂರು?
ಹೋಗಮೇಲೆ.
ಯೋಗಮ್ಮನಹಳ್ಳಿ.
ಹಾಂ.
ಹಾಂ ಹಾಂ. ಹಾಲು ಎಷ್ಟು ಬರ್ತವೆ?
2 ಲೀಟ್ರ್ ಕೊಡುತ್ತೆ.
5 ಬರ್ತಾವ? ನಾನು 2 ಲೀಟ್ರಾ?
2.
ಬೆಳಗ್ಗೆ 2, ಸಾಯಂಕಾಲ 2.
ಹಾಂ.
ನಿಮ್ಮ ಹೆಸರು?
ಶಿವಪ್ಪ ತುಮಕೂರು.
ಯೂಟ್ಯೂಬಿಗೆ ಹಾಕ್ತಾರೆ.
ಯೂಟ್ಯೂಬ್ಗೆ ಹಾಕ್ತೀವಿ.
ಶಿವಪ್ಪ ಅಂತ.
ಶಿವಪ್ಪ. ಹಾಂ ಹಾಂ.
ಇಂತಿಂತ ಅಂತವು ಯೂಟ್ಯೂಬ್ ಹಾಕ್ತಾರೆ ಕಾರಣ ಮಾಡೋದು ಒಳ್ಳೇದಂತವಲ್ಲ.
ಅಣ್ಣ ಏನು ಹೇಳಿದ್ರ?
55 ಅಣ್ಣ.
55,000ನಾ? ವರಿಕರುಗಳ? ಯಾವೂರು?
ಶೆಟ್ಟಿಹಳ್ಳಿ.
ಶೆಟ್ಟಿಹಳ್ಳಿ. ಏನು ಒಂದು ವರ್ಷದವ, ಒಂದೂವರೆ ವರ್ಷದನ? ಯಾವೂರು?
ಶೆಟ್ಟಿಹಳ್ಳಿ.
ಶೆಟ್ಟಿಹಳ್ಳಿ. ಎಷ್ಟು ವರ್ಷದವು?
ಒಂದು ವರ್ಷ.
ಒಂದು ವರ್ಷ. ಹಾಂ, ನಿಮ್ಮ ಹೆಸರು?
ಸತೀಶ.
ಸತೀಶು. ಹಾಂ ಹಾಂ.
ಯಾವ ಚಾನಲ್ ಅಣ್ಣ?
karunada creation.
ಇವು hallikar ತಳಿ.
ವಾರ ವಾರ ಸಂತೆಗೆ ಬರ್ತಾ ಇರ್ತಾರ?
ವಾರ ವಾರ ಬರಲ್ಲ, ಒಂದು ವಾರ. ಈ ವಾರ ಬಂದ್ರು.
ಹಾಂ ಹಾಂ. ಈ ವಾರ ಬಂದಿದ್ರ?
ಮನೆ ಮನೆ
ಮನೇಲಿ ಸಾಕಿರವು. ಹಾಂ ಹಾಂ.
ದೂರ ಬಂದ.
ಅಣ್ಣ ಏನು ಹೇಳಿದ್ರ ವ್ಯಾಪಾರ? ಹಾಂ, 65,000.
65,000.
ಹಸುಗಳ ವರಿಗಳು? ವರಿಗಳು 65,000. ಅಲ್ಲೋ?
ಇಲ್ಲ ಇಲ್ಲ
ಹಾಂ, ಅಲ್ಲಿ ಹಾಕಿಲ್ಲ ಇನ್ನು, ಅಲ್ಲಿ ಹಾಕಿಲ್ವಾ?
ಅಲ್ಲ, ಆಗಿಲ್ಲ.
ಯಾವೂರು?
ಮೆಣಸು ನೋಡು, ಮೆಣಸು ನೋಡು.
ಮೆಣಸನ? ಮೆಣಸು ನೋಡು.
ಹ್ಞೂ, ರಂಗನಾಥ್.
ಹಾಂ, ನಿಮ್ಮ ಹೆಸರು? ರಂಗನಾಥ್. ಆರಾಮ ಮಾಡವ?
ಏವನ್ನ ಮಾಡ್ತಾವ್ರಿ, ಮನೇಲಿ ಹುಡ್ತಾವ ಇವು.
ಹಾಂ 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 ಹಾಂ. ಮನೇಲಿ ಸಾಕಿರವು.
ಮನೇಲಿ ಸಾಕಿರೋ.
ಹಾಂ ಹಾಂ.
ಟಿವಿ ಕೊಟ್ರಿ ರಂಗಪ್ಪನ ಟಿವಿ.
ಓನರ್ ಅವರೇ.
ಯೂಟ್ಯೂಬ್ ಚಾನಲ್ ಯಾವ್ದಣ್ಣ?
Karunada creation, Karunada creation.
Karunada creation.
ಹಾಂ,
ಯೂಟ್ಯೂಬ್ ಮಾಡ್ತೀರಾ?
ಏನು ಹೇಳಿದ್ರ ವ್ಯಾಪಾರ? ವ್ಯಾಪಾರ 35,000ನಾ?
35. ಹೌದು.
ಹಸುನಾ?
ಹಾಂ ಸರ್.
ಹಸು ಅಲ್ಲೋ ಆರಲ್ಲ ಐತೆ.
ಅಲ್ಲೂ ಆರಲ್ಲು.
ಯಾವೂರು?
ಹಿರಿಯರ ಹತ್ರ ಮ್ಯಾಕ್ನೂರಹಳ್ಳಿ.
ಹಾಂ ಹಾಂ ಹಾಂ, ನಿಮ್ಮ ಹೆಸರು?
ಮ್ಯಾಕ್ನೂರಹಳ್ಳಿ. ಸಿತ್ತಪ್ಪ ಅಂತ.
ಸಿದ್ದಪ್ಪ.
ಅವನ ಜೊತೆ ಹೊಡ್ಕ ನಿಂಗ.
ತುಂಬ ಆಯ್ತಾ? ತುಂಬ ಆಗೈತಾ?
ನಿಮ್ಮ ಇವರು ಅಗ್ರಿಕಲ್ ಆಫೀಸರ್ ಅಗ್ರಿಕಲ್ ಆಫೀಸರ್ ಅಂತೇಳಿ.
ಅಣ್ಣ ಏನು ಹೇಳಿದ್ರ?
ಅಣ್ಣ 13,000 ಹೇಳ್ತಾ ಇದ್ದೀನಿ.
13,000. ವರಿಕರಣ ಹೆಣ್ಗರ.
ಹೆಣ್ಗಾರ.
ಹಾಂ ಹಾಂ, ಅದಕ್ಕೇನು ಹೇಳಿದ್ರ ಹಸಿಗೆ?
ಅದಕ್ಕೆ 33 ಹೇಳ್ತಾ ಇದ್ದೀನಿ.
ಅದು ಯಾವ ತಳಿ?
ಅದು ಜರ್ಸಿ.
ಮಲ್ನಾಡ್ ಗಿಡ್ಡನ? ಜರ್ಸಿ ಮಲ್ನಾಡ್ ಗಿಡ್ಡನ? ಎಷ್ಟು? 35?
33.
33,000. ಯಾವೂರು?
ಬೊಮ್ಮನಹಳ್ಳಿ, ಇಲ್ಲಿ ಹೊಸ ರೋಡ್ ಹತ್ರ.
ಹಾಂ ಹಾಂ, ಯಜಮಾನ ಏನು ಹೇಳಿದ್ರಿ ವ್ಯಾಪಾರ?
56 ಹೇಳಿದ್ವಿ.
56,000ನಾ?
ಹಾಂ
ಹೋರಿಗಳ?
ಹಾಂ, ಒಂದುವರೆ ಒಂದು ಹೊಸ.
ಒಂದು ಹೋರಿ ಒಂದು ಹಸ.
ಹಾಂ, ಎರಡಲ್ಲ.
ಅಲ್ಲೋ ಎರಡಲ್ಲ ಐತೆ. ಯಾವೂರು?
ಗಂಗಸಮುದ್ರ.
ಗಂಗಾ ಸಮುದ್ರ. ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್. ವಾರ ವಾರ ಸಂತೆಗೆ ಬರ್ತಾಯ್ತಾರ?
ಹಾಂ, ವಾರ ವಾರ ಬರ್ತಾರೆ.
ನಾವೇನು ಹೇಳಿದ್ರ? ಆಯ್ತಾ?
ಹ್ಞೂ.